ಪ್ರೀತಿಯ ಸಹೋದರರೇ ಮತ್ತು ಸಹೋದರಿಯರೇ, ಕೆಇಪಿ ತಂಡದೊಂದಿಗೆ ನಮ್ಮ ನಾಯಕತ್ವವು ನವೆಂಬರ್ ತಿಂಗಳಿನಲ್ಲಿ Karnataka ದ 31 ಜಿಲ್ಲೆಗಳಿಗಾಗಿ ಪ್ರಾರ್ಥಿಸಲು ನಿರ್ಧರಿಸಿದೆ. ಪ್ರತಿ ದಿನ ಒಬ್ಬ ಶಿಷ್ಯರು ಆ ಜಿಲ್ಲೆಯಿಂದ ತಮ್ಮ ಜೀವನವನ್ನು ಹಂಚಿಕೊಳ್ಳುತ್ತಾರೆ. ಇಂದು ನಾವು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ವಿಡಿಯೋವನ್ನು ನೋಡೋಣ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಬಾಬು. ನಾನು ಹೊಸಕೋಟೆ ಮಿನಿಸ್ಟ್ರಿ ಪರವಾಗಿ ಮಾತನಾಡ್ತಾ ಇದ್ದೀನಿ. ನಾನು 2013 ಏಪ್ರಿಲ್ 24ನೇ ತಾರೀಕು ದೇವರ ರಾಜ್ಯಕ್ಕೆ ಬರಲಿಕ್ಕೆ ದೇವರು ಅವಕಾಶ ಮಾಡಿದ್ದಾರೆ. ಮತ್ತು ನನ್ನ ಹೆಂಡತಿ ಹೆಸರು ಸುರೇಖಾ. ಅವರು ಸಹ 2013 ನವೆಂಬರ್ 21ನೇ ತಾರೀಕು ದೇವರ ರಾಜ್ಯಕ್ಕೆ ಬರಲಿಕ್ಕೆ ದೇವರು ಅವಕಾಶ ಮಾಡಿದ್ದಾರೆ. ಈ ಒಂದು ವಿಷಯ ನಮ್ಮ ಕುಟುಂಬಸ್ಥರಿಗೆ ಬಂದು ಇಷ್ಟ ಆಗಿರಲಿಲ್ಲ. ಕಾರಣ ಏನಂದರೆ, ಅವರು ಬಂದು RCM ಬ್ಯಾಕ್ಗ್ರೌಂಡ್ಗೆ ಸಂಬಂಧಪಟ್ಟಿರೋರು. ಅವರು ನಮಗೆ ತುಂಬ ಹಿಂಸೆ, ತೊಂದರೆ ಎಲ್ಲ ಕೊಡೋಕ್ಕೆ ಶುರು ಮಾಡಿದರು. ಆದರೆ ನಾವು ಆ ಒಂದು ಸಮಯದಲ್ಲಿ ಬಂದು ಒಂದು ನಿರ್ಧಾರ ತಗೊಂಡಿದ್ವಿ, ನಾನು ಮತ್ತು ನನ್ನ ಹೆಂಡತಿ. ಸೊ ನಾವು ಒಂದು ದಿವಸ ನಮ್ಮ ಕುಟುಂಬಸ್ಥರೆಲ್ಲರೂ ನಮ್ಮ ಸಭೆಯಲ್ಲಿ ದೇವರನ್ನು ತಿಳ್ಕೊಂಡು ಬರಬೇಕಾಗಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡೋದು ಶುರು ಮಾಡಿದ್ದೀವಿ. ಈ ಒಂದು ಕಾರಣದಿಂದ ದೇವರು ನಮ್ಮನ್ನು ಉಪಯೋಗಿಸಿಕೊಂಡಿದ್ದಾರೆ. ಯಾವ ರೀತಿಯಾಗಂದರೆ, 2019 ಕೋವಿಡ್ ಸಮಯದಲ್ಲಿ ಬಂದು ನಾನು ನನ್ನ ಹೆಂಡತಿ 45 ದಿವಸಗಳ ಪಾಠ ನಮ್ಮ ಕುಟುಂಬಸ್ಥರ ಜೊತೆಯಲ್ಲಿ ಇರಬೇಕಾಗಿತ್ತು. ಆ ಒಂದು ಸಮಯವನ್ನು ದೇವರು ನಮಗೆ ಅನುಕೂಲವಾಗಿ ಮಾಡಿದ್ದಾರೆ. ಯಾವ ರೀತಿಯಾಗಂದರೆ, ಪ್ರತಿದಿನ ಸಂಜೆ 7 ಗಂಟೆಗೆ ನಾವು ಪ್ರಾರ್ಥನೆಯಲ್ಲಿ ಇರುವಾಗ ನಮ್ಮ ಕುಟುಂಬಸ್ಥರು ಎಲ್ಲರೂ ಕೂಡ ನಮ್ಮ ಜೊತೆಯಲ್ಲಿ ಪ್ರಾರ್ಥನೆಗೆ ಬರೋದಕ್ಕೆ ಶುರು ಮಾಡಿದರು. ಆವಾಗ ನಾವು ಸತ್ಯವೇದದಿಂದ ದೇವರ ಬಗ್ಗೆ ಅವರಿಗೆ ಹೇಳ್ಕೊಡೋಕ್ಕೆ ನಮಗೆ ದೇವರ ಅವಕಾಶ ಮಾಡಿಕೊಟ್ರು. ಈ ಒಂದು ಕಾರಣದಿಂದಾಗಿ 2020 ಜೂನ್ 5ನೇ ತಾರೀಕಿಗೆ ಮೊಟ್ಟ ಮೊದಲನೇ ಬಾರಿ ನಮ್ಮನ್ನ ಮತ್ತು ನಮ್ಮ ಅತ್ತಿಗೆ ಹೊಸಕೋಟೆ ಮಿನಿಸ್ಟ್ರಿಯಲ್ಲಿ ದೇವರ ರಾಜ್ಯಕ್ಕೆ ಬರಲಿಕ್ಕೆ ದೇವರು ಅವಕಾಶ ಮಾಡಿದ್ದಾರೆ. ಮತ್ತು 2020 ಆಗಸ್ಟ್ 9ನೇ ತಾರೀಕು 4 ಜನ ಮಹಿಳೆಯರು ಹೊಸಕೋಟೆ ಮಿನಿಸ್ಟ್ರಿಯಿಂದ ದೇವರ ರಾಜ್ಯಕ್ಕೆ ಬರಲಿಕ್ಕೆ ದೇವರು ಅವಕಾಶ ಮಾಡಿದ್ದಾರೆ. ಈ 2021 ಜುಲೈ 18ನೇ ತಾರೀಕು ನನ್ನ ತಮ್ಮ ದೇವರ ರಾಜ್ಯಕ್ಕೆ ಬರಲಿಕ್ಕೆ ದೇವರು ಅವಕಾಶ ಮಾಡಿದ್ದಾರೆ. ಮತ್ತು 2022 ನವೆಂಬರ್ 12ನೇ ತಾರೀಕು ನನ್ನ ತಂದೆ ತಾಯಿಗಳು ಸಹ ದೇವರ ರಾಜ್ಯಕ್ಕೆ ಬರಲಿಕ್ಕೆ ದೇವರು ಅವಕಾಶ ಮಾಡಿದ್ದಾರೆ. ಅಷ್ಟು ಮಾತ್ರವೇ ಅಲ್ಲ, 2025 ಜೂನ್ ತಿಂಗಳಲ್ಲಿ ನಮ್ಮ ಅಣ್ಣನ ದೊಡ್ಡ ಮಗಳಿಗೆ ಸಭೆಯಲ್ಲಿ ಮದುವೆ ಮಾಡೋಕ್ಕೆ ದೇವರು ಸಹಾಯ ಮಾಡಿದ್ದಾರೆ. ಈ ರೀತಿಯಾಗಿ ದೇವರು ನನ್ನನ್ನು, ನನ್ನ ಕುಟುಂಬಸ್ಥರನ್ನು ದೇವರು ಅಂಗೀಕರಿಸಿ ನಾವೆಲ್ಲ ಕೂಡ ಸಂತೋಷವಾಗಿ ದೇವರ ರಾಜ್ಯಕ್ಕೆ ಇರೋದಕ್ಕೆ ದೇವರು ಸಹಾಯ ಮಾಡಿದ್ದಾರೆ. ಈ ರೀತಿಯಾಗಿ ದೇವರು ನಮ್ಮ ಜೀವನದಲ್ಲಿ ಮಾಡಿರುವಂಥ ಪ್ರತಿಯೊಂದು ಮೇಲಕ್ಕೆ ದೇವರಿಗೆ ಕೃತಜ್ಞತೆಗಳು ಹೇಳ್ತೀವಿ. ಸೊ ಈ ಒಂದು ಪರಿಸ್ಥಿತಿಗಳಲ್ಲಿ ನಮ್ಮನ್ನು ದಾರಿ ನಡೆಸ್ತಾ ಇರುವಂಥ ದೇವರಿಗೆ ಮಹಿಮೆ ಆಗಲಿ. God be the glory. Amen.
ನಾನು ತುಂಬು ಹೃದಯದಿಂದ ನಿಮ್ಮಲ್ಲಿ ಮೂರು ವಿಷಯಗಳನ್ನು ಕೇಳಿಕೊಳ್ಳುತ್ತೇನೆ.
ಮೊದಲನೆಯದಾಗಿ, ಉದಾರ ಮನಸ್ಸಿನಿಂದ ಕರ್ನಾಟಕದ ಸ್ಯಾಟಲೈಟ್ ಸಭೆಗಳಿಗೆ ಹಣ ಸಹಾಯ ಮಾಡೋಣ. ಎರಡನೆಯದಾಗಿ, ತಾಯಿ ಸಭೆಯಾಗಿರುವ ನಾವು ತಿಂಗಳಿಗೊಮ್ಮೆ ಮೊದಲನೇ ಶತಮಾನದ ಭಾನುವಾರದಂದು ತಪ್ಪದೇ ಸ್ಯಾಟಲೈಟ್ ಸಭೆಗಳಿಗೆ ಭೇಟಿ ನೀಡೋಣ. ಮೂರನೆಯದಾಗಿ, ಪ್ರತಿದಿನ ಸ್ಯಾಟಲೈಟ್ ಸಭೆಗಳಿಗಾಗಿ ತಪ್ಪದೇ ಪ್ರಾರ್ಥಿಸೋಣ. ಇದರಿಂದ ಕರ್ನಾಟಕದ ಮಿಷನ್ ಸೇವೆಯು ಮುಂದುವರಿಯಲು ಸಾಧ್ಯವಾಗುತ್ತದೆ. ಧನ್ಯವಾದಗಳು.